ಬರೀ ಬೆಂಗಳೂರಷ್ಟೇ ಅಲ್ಲ, ಇಡೀ ದೇಶವೇ ಬೆಚ್ಚಿ ಬಿದ್ದಿದ್ದಂತಹ ಮಹಾಲಕ್ಷ್ಮಿ ಹತ್ಯೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಭೀಕರ ಕೊಲೆ ಕೇಸ್ನ ಆರೋಪಿ ಇದೀಗ ಒಡಿಶಾದಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಮಹಾಲಕ್ಷ್ಮಿಯನ್ನ ಕೊಂದು ದೇಹವನ್ನ ಕತ್ತರಿಸಿ fridge ನಲ್ಲಿ ತುಂಬಿಸಿ ಎಸ್ಕೇಪ್ ಆಗಿದ್ದ ಹಂತಕನಿಗಾಗಿ ಬೆಂಗಳೂರಿನ vyalikaval ಠಾಣಾ ಪೊಲೀಸರು ತೀವ್ರ ಹುಡುಕಾಟವನ್ನ ನಡೆಸಿದ್ರು. ಮೊದಲು ಅಶ್ರಫ್ ಎಂಬಾತನ ಮೇಲೆ ಪೊಲೀಸರು ಅನುಮಾನ ಮಾಡಿದ್ರು. ಬಳಿಕ ಮುಕ್ತಿ ರಂಜನ್ ಎಂಬಾತನ ಮೇಲೆ ಪೊಲೀಸರ ಅನುಮಾನ ದಟ್ಟವಾಗಿತ್ತು. ಆದ್ರೆ ಇದೀಗ ಶಂಕಿತ ಆರೋಪಿ ಮುಕ್ತಿ ರಂಜನ್ ಒಡಿಶಾದಲ್ಲಿ ಮರಕ್ಕೆ ನೇಣು ಹಾಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಬೆಂಗಳೂರಿನ ಮಹಾಲಕ್ಷ್ಮಿ ಭೀಕರ ಕೊಲೆ ಕೇಸ್ನ ಆರೋಪಿ ಮುಕ್ತಿ ರಂಜನ್ ರಾಯ್ ಈತ ಈಗ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಆ ಹತ್ಯೆಯ ಬಳಿಕ ಸೆಪ್ಟೆಂಬರ್ 2ರಿಂದಲೂ ಕೂಡ ತಲೆಮರೆಸ್ಕೊಂಡಿದ್ದ ಇವನು. ಅಲ್ಲದೆ ತನ್ನ ಊರಾಗಿರುವಂತಹ ಒಡಿಶಾಕ್ಕೆ ಓಡ್ ಹೋಗ್ಬಿಟ್ಟಿದ್ದ. ಈತನಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸಿದ್ರು. ಆಗ ಒಡಿಶಾ ಮೂಲದ ಈತ ತನ್ನ ಊರಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಈತ ಆತ್ಮಹತ್ಯೆ ಮಾಡಿಕೊಂಡಿರುವ ಬಗ್ಗೆ ಬೆಂಗಳೂರಿನ vyalikaval ಪೊಲೀಸರಿಗೆ ಮಾಹಿತಿ ಕೂಡ ಲಭ್ಯವಾಗಿದೆ. vyalikaval ಪೊಲೀಸರಿಗೆ ಮುಕ್ತಿ ನಿರಂಜನ್ ಮೇಲೆ ಅನುಮಾನ ದಟ್ಟವಾಗಿತ್ತು. ಹೀಗಾಗಿ ಕಳೆದ 3 ದಿನಗಳಿಂದಲೂ ಕೂಡ ಒಡಿಶಾದಲ್ಲಿ ಆರೋಪಿಗಾಗಿ ಬೆಂಗಳೂರಿನ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ರು. ಹೀಗಾಗಿ ಪೊಲೀಸ್ ತನಿಖೆ ಹೆದರ್ಕೊಂಡಿದ್ದ ಆತ, ಪೊಲೀಸರು ಬಂದು ನನ್ನನ್ನು ಹಿಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ದ. ಯಾಕಂದ್ರೆ ಅಷ್ಟು ಭೀಕರವಾಗಿ ಸಾಯಿಸಿದ್ದ. ಅದಕ್ಕೋಸ್ಕರ ಆತ ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ದಾನೆ. ತನ್ನ ಊರಿನಲ್ಲಿ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮುಕ್ತಿ ರಂಜನ್ ಆತ್ಮಹತ್ಯೆಯಿಂದ ಇದೀಗ ಮಹಾಲಕ್ಷ್ಮಿ ಕೇಸ್ ತನಿಖೆ ಇನ್ನಷ್ಟು ಹಿನ್ನಡೆ ಆಗಿದೆ. ಆರೋಪಿ ಸೂಸೈಡ್ ಮಾಡಿಕೊಂಡಿರೋದ್ರಿಂದ ಮಹಾಲಕ್ಷ್ಮಿಯನ್ನ ಕೊಂದ ಬಗ್ಗೆ, ಅವರಿಗಿದ್ದಂತಹ ಗಲಾಟೆ ಬಗ್ಗೆ ಮಾಹಿತಿಯೇ ಸಿಗದೆ ಹೋದಂತೆ ಆಗ್ಬಿಟ್ಟಿದೆ. ಮುಕ್ತಿ ರಂಜನ್ ಕೊಲೆ ಮಾಡಿದ್ನಾ ಅಥವಾ ಇನ್ನು ಹಲವರು ಸೇರಿ ಕೊಲೆ ಮಾಡಿದ್ರ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇಲ್ಲ.